ಕಾಂಗ್ರೆಸ್ ನಾಯಕ ಡಿಕೆ ಶಿವಕುಮಾರ್ ಅವರು ನೀಡಿದ ದೆಹಲಿಯಿಂದ ಕಾಲ್ ಬಂದಿತ್ತು ಎಂಬ ಹೇಳಿಕೆ ಕುರಿತು ಮಾಜಿ ಸಚಿವ ಹಾಗೂ ಬಿಜೆಪಿ ಹಿರಿಯ ನಾಯಕ ಸಿ.ಟಿ.ರವಿ ತೀವ್ರ ಪ್ರತಿಕ್ರಿಯೆಯನ್ನ ನೀಡಿ ಕಿಡಿಕಾರಿದ್ದಾರೆ. ಡಿಕೆ ಶಿವಕುಮಾರ್ ಅವರ ದೆಹಲಿಯಿಂದ ಕಾಲ್ ಹೇಳಿಕೆಗೆ ವ್ಯಂಗ್ಯವಾಡಿ ಅದನ್ನು ಆಗಲೇ ಸ್ಪಷ್ಟಪಡಿಸಬೇಕಿತ್ತು, ಈಗ ಅವಕಾಶ ತಪ್ಪುವ ಭೀತಿಯಿಂದ ಹೇಳ್ತಿದ್ದಾರೆ ಎಂದರು. ಪ್ರಿಯಾಂಕ್ ಖರ್ಗೆ ಹೇಳಿಕೆಗೆ ತಿರುಗೇಟು ನೀಡಿದ ಅವರು, ಆರ್‌ಎಸ್‌ಎಸ್ ನಿಸ್ವಾರ್ಥ ಸೇವಾ ಸಂಸ್ಥೆ, ರಾಷ್ಟ್ರಭಕ್ತ ಸಂಘಟನೆಯ ವಿರುದ್ಧ ಅಪಪ್ರಚಾರ ಸರಿಯಲ್ಲ, ದೇಶದ್ರೋಹಿಗಳಿಗೆ ನೀವು ಲಾಭ ಮಾಡಿಕೊಡಬೇಡಿ ಎಂದು ತಿರುಗೇಟನ್ನ ನೀಡಿದ್ದಾರೆ. ನಂತರ ಜಾತಿಗಣತಿಯ ಬಗ್ಗೆ ಮಾತನಾಡಿದ ಅವರು, ಸಾಮಾಜಿಕ ನ್ಯಾಯ ಸತ್ಯವಾಗಿದ್ದರೆ ಕಾಂಗ್ರೆಸ್ ಈಗಾಗಲೇ ಹಿಂದಿನ ವರದಿಗಳನ್ನು ಜಾರಿಗೆ ತರಬೇಕಿತ್ತು. ಜಾತಿಗಣತಿ ರಾಜಕೀಯ ಉಪಕರಣವಾಗಿದೆ, ಬಡತನವನ್ನೇ ಮಾನದಂಡವನ್ನಾಗಿ ಮಾಡಬೇಕು ಎಂದು ಬಿಜೆಪಿ ನಾಯಕ ಸಿ.ಟಿ.ರವಿ ಕಿಡಿಕಾರಿದರು.
ಅವತ್ತೇ ಅವರು ಹೇಳಿದ್ರೆ ಅದಕ್ಕೊಂದು ಅರ್ಥ ಇರ್ತಿತ್ತು. ರಾಜಕಾರಣದಲ್ಲಿ ಅವಕಾಶದ ಹುಡುಕಾಟದಲ್ಲಿ ಬಹಳ ಜನ ಇರ್ಬೇಕಾದ್ರೆ ಅಂತ ಅವಕಾಶ ಬಂದಿದ್ರೆ ಡಿ.ಕೆ. ಶಿವಕುಮಾರ್ ಅವರು ಮಿಸ್ ಮಾಡ್ಕೊಳ್ತಿದ್ರು ಅಂತ ಅನ್ಸೋದಿಲ್ಲ. ಆ ಥರದ್ದೇನಾದ್ರು ಅವಕಾಶಗಳು ಬಂದಿದ್ರೆ. ಈಗ ಹೇಳ್ತಿರೋದ್ರ ಹಿನ್ನೆಲೆ ಬಹುಶಃ ಕಾಂಗ್ರೆಸ್ ಒಳಗೆ ತನಗೆ ಅವಕಾಶಗಳು ತಪ್ಪು ಹೋಗದೇ ಇರಲಿ ಎನ್ನುವಂತ ಉದ್ದೇಶ ಇರ್ಬೋದು. ರಾಜಕಾರಣಿಗಳು ಮಾತಾಡುವ ಮಾತುಗಳಲ್ಲಿ ಎಲ್ಲಾ ಕಾಲದಲ್ಲೂ ಸತ್ಯ ಇರುತ್ತೆ ಅಂತ ನೀವು ಭಾವಿಸಬೇಡಿ. ಎಲ್ಲಾ ಕಾಲದಲ್ಲೂ ಸತ್ಯ ಇರುತ್ತೆ ಅಂತ ನೀವು ಭಾವಿಸಿದ್ರೆ ಅದು ತಪ್ಪಾಗ್ಬಿಡುತ್ತೆ. ಕೆಲವೊಮ್ಮೆ ಸತ್ಯ ಮಾತಾಡ್ತಾರೆ, ಕೆಲವೊಮ್ಮೆ ರಾಜಕಾರಣಕ್ಕೆ ಸುಳ್ಳುನು ಹೇಳ್ತಾರೆ. ಅವ್ರು ಹೇಳಿರೋ ಸುಳ್ಳು ಸತ್ಯನೋ ಭಗವಂತನಿಗೆ ಗೊತ್ತು. ನಾನು ಅವ್ರಿಗೆ ಹೇಳಕ್ ಬಯಸ್ತೇನೆ, RSS ಅನ್ನೋದು ರಾಷ್ಟ್ರಭಕ್ತಿಯ ಸಂಸ್ಕಾರವನ್ನ ವ್ಯಕ್ತಿಗಳಿಗೆ ನೀಡುವಂತ ಒಂದು ಕಾರ್ಯವನ್ನ ಕಳೆದ 100 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದೆ. ನಿಸ್ವಾರ್ಥ ಸೇವೆಗೆ ಇನ್ನೊಂದು ಹೆಸರು RSS. Nation building ಅದರ ಉದ್ದೇಶ. ರಾಷ್ಟ್ರ ನಿರ್ಮಾಣ ಆಗಬಾರ್ದು ಅನ್ನೋದು ಅದು ರಾಷ್ಟ್ರಹಿತದ ಮಾತಾಗಲ್ಲ. ಪ್ರಿಯಾಂಕ್ ಖರ್ಗೆ ಅವರು ಇನ್ನೂ ಬೇಕಿದ್ರೆ ಹೇಳ್ಬೋದಾಗಿತ್ತು, ISS ನ ಬೆಂಬಲಿಸುವಂತವ್ರನ್ನ, ಮತೀಯವಾದವನ್ನ ಬಿತ್ತಕ್ಕಂಥವ್ರನ್ನ, ದೇಶದ್ರೋಹದ ಚಟುವಟಿಕೆ ಮಾಡ್ತಕ್ಕಂಥವ್ರನ್ನ, ಜಾತಿ ಜಾತಿ ಹೆಸರಿನಲ್ಲಿ ಸಮಾಜ ಒಡಿತಕ್ಕಂಥವ್ರನ್ನ ನಿಷೇಧಿಸಿದ್ರೆ ಅದು ರಾಷ್ಟ್ರಕ್ಕೆ ಮತ್ತು ಸಮಾಜಕ್ಕೆ ಒಳ್ಳೇದಾಗುತ್ತೆ. ರಾಷ್ಟ್ರಭಕ್ತಿಯ ಶಿಕ್ಷಣ ಕೊಡೋದನ್ನ ನಿರ್ಬಂಧಿಸಿದ್ರೆ ಅದರ ಲಾಭ ಯಾರಿಗಾಗತ್ತೆ? ಸಮಾಜ ಒಡೆಯವರಿಗಾಗತ್ತೆ, ರಾಷ್ಟ್ರದ್ರೋಹಿಗಳಿಗಾಗತ್ತೆ.
ಈ ಪ್ರಿಯಾಂಕ್ ಖರ್ಗೆ ಅವ್ರದ್ದು ತಾವು ಆಡ್ತಿರ್ತಕ್ಕಂಥ ಮಾತು ರಾಷ್ಟ್ರಹಿತದ ಮತ್ತು ಸಮಾಜ ಹಿತದ ಮಾತಲ್ಲ. ರಾಷ್ಟ್ರೀಯ
ಇದೇ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್ ಇತರರು ಉಪಸ್ಥಿತರಿದ್ದರು.